ಕಳೆದ ವರ್ಷದ ಚಳಿಗಾಲದ ಅಧಿವೇಶನದ ವೇಳೆ ಪಂಚಮಸಾಲಿ ಮೀಸಲಾತಿ ಹೋರಾಟ ಸಮಾವೇಶ ಸಂದರ್ಭದಲ್ಲಿ ಲಾಠಿ ಚಾರ್ಜ್ ಪ್ರಕರಣ. ಕೂಡಲ ಸಂಗಮ ಪೀಠದ ಜಯಮೃತ್ಯುಂಜಯ ಸ್ವಾಮೀಜಿ ಸೇರಿ ನೂರಕ್ಕೂ ಹೆಚ್ಚು ಜನರಿಗೆ ಕೋರ್ಟ್ನಿಂದ ಸಾಕ್ಷಿ ಕೇಳಿ ನೋಟಿಸ್ ನೋಟಿಸ್ ಬಂದ ಹಿನ್ನೆಲೆ ಬೆಳಗಾವಿಯಲ್ಲಿ ಸ್ವಾಮೀಜಿ ಮಾಧ್ಯಮಗಳಿಗೆ ಹೇಳಿಕೆಯನ್ನ ನೀಡಿದ್ದಾರೆ. ನಮ್ಮ ಸಮುದಾಯ ಮೀಸಲಾತಿಗಾಗಿ ಶಾಂತಿಯುತವಾಗಿ ಹೋರಾಟವನ್ನ ಮಾಡ್ತಾ ಇದ್ದೀವಿ. ನಮ್ಮ ಸಮುದಾಯದ ಮುಖಂಡರು ಸೇರಿ ಸಿಎಂ ಬಂದು ನಮ್ಮ ಮನವಿಯನ್ನ ಸ್ವೀಕರಿಸುವಂತೆ ಆಗ್ರಹ ಮಾಡಲಾಗಿತ್ತು. ಸಿಎಂ ಬರದೇ ಇರದ ಕಾರಣ ನಮ್ಮ ಸಮುದಾಯದ ಹೋರಾಟಗಾರರು ಶಾಂತಿಯುತವಾಗಿ ಸುವರ್ಣಸೌಧಕ್ಕೆ ಹೋಗಿ ಮನವಿ ಕೊಡಬೇಕೆಂದು ನಿರ್ಧರಿಸಲಾಯಿತು. ಮನವಿಯನ್ನ ಕೊಡಲು ರಾಷ್ಟ್ರೀಯ ಹೆದ್ದಾರಿಯ ಮೇಲೆ ಹೋಗುವ ಸಂದರ್ಭದಲ್ಲಿ ಸರ್ಕಾರದ ಕುಮ್ಮಕ್ಕು ಕೊಟ್ಟು ಪೊಲೀಸರ ಮೂಲಕ ಮಾರಣಾಂತಿಕ ಹಲ್ಲೆಯನ್ನ ಲಾಠಿ ಚಾರ್ಜ್ ಮೂಲಕ ಮಾಡಿರುವುದು ನಮ್ಮೆಲ್ಲರಿಗೂ ನೋವುಂಟು ಮಾಡಿತು. ಇದನ್ನ ಪ್ರಶ್ನೆ ಮಾಡಿ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ದೀವಿ. ಅರ್ಜಿಯನ್ನ ಹೈಕೋರ್ಟ್ ಪುರಸ್ಕಾರ ಮಾಡಿ ನ್ಯಾಯಾಂಗ ತನಿಖೆಗೆ ಆದೇಶ ಮಾಡಿದೆ. ಇವತ್ತು ಸರ್ಕಾರ ನ್ಯಾಯಾಂಗ ತನಿಖೆಗೆ ಎಲ್ಲರಿಗೂ ತಿಳುವಳಿಕೆ ಪತ್ರ ಕೊಟ್ಟು ಒಬ್ಬ ನ್ಯಾಯಮೂರ್ತಿಯನ್ನ ನೇಮಕ ಮಾಡಿದೆ. ಯಾರಿಗೆಲ್ಲ ನೋಟಿಸ್ ಬಂದಿದೆ ಎಲ್ಲರೂ ಕೂಡ ನ್ಯಾಯಾಂಗದ ತನಿಖೆಯ ಮುಂದೆ ನಮ್ಮ ಸಾಕ್ಷಿ ಹೇಳಿಕೆಯನ್ನ ಕೊಡ್ತೀವಿ. ನಮಗೆ ನ್ಯಾಯ ಸಿಗುವ ವಿಶ್ವಾಸವಿದೆ, ನಮಗೆ ನ್ಯಾಯ ಬೇಕು ಅಂತ ಹಕ್ಕು ಒತ್ತಾಯವಿದೆ. ಈ ರೀತಿ ಘಟನೆಗಳು ಮುಂದೆ ಆಗಬಾರದು ಎನ್ನುವುದೇ ನಮ್ಮೆಲ್ಲರ ಒಂದು ಹಕ್ಕು ಒತ್ತಾಯ. ಕೂಡಲೇ ನಮ್ಮ ಪರವಾಗಿ ನ್ಯಾಯ ಬರುತ್ತೆ ಎಂಬ ಸಂಪೂರ್ಣ ನಂಬಿಕೆ ಇಟ್ಕೊಂಡು ಇವತ್ತಿನ ಸಾಕ್ಷಿ ಹೇಳಿಕೆಯನ್ನ ಕೊಡ್ತಾ ಇದ್ದೀವಿ.
ಹೇಳ್ರಿ ಸರ್.
ಲಿಂಗಾಯತ ಪಂಚಮಸಾಲಿ ಸಮಾಜದ ಮಕ್ಕಳ ಶಿಕ್ಷಣ ಹಾಗೂ ಯುವಕರ ಉದ್ಯೋಗಕ್ಕಾಗಿ ಮೀಸಲಾತಿಗಾಗಿ ಹಕ್ಕೊತ್ತಾಯಿಸಿ ಡಿಸೆಂಬರ್ ಹತ್ತನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿ ಬೆಳಗಾವಿಯ ಸುವರ್ಣ ವಿಧಾನಸೌಧ ಎದುರಿರ್ತಕ್ಕಂಥ ಕಂಡಸ್ಕೊಪ್ಪ ಗ್ರಾಮದಲ್ಲಿ ನಾವೆಲ್ಲರೂ ಶಾಂತಿ ಮಾಡ್ತಾಯಿದ್ದೀವಿ. ನಮ್ಮ ಸಮುದಾಯದ ಜನರ ಬಯಕೆ ಮಾನ್ಯ ಮುಖ್ಯಮಂತ್ರಿಗಳು ಬಂದು ನಮ್ಮ ಸಮಾಜಕ್ಕೆ ಸ್ಪಂದನೆ ಮಾಡಬೇಕು, ನಮ್ಮ ಅಹವಾಲುಗಳನ್ನು ಕೇಳಬೇಕು ಅಂತೇಳಿ. ಮುಖ್ಯಮಂತ್ರಿಗಳು ಬರಲಿಕ್ಕೆ ವಿಳಂಬ ಮಾಡಿದರು. ಸರ್ಕಾರದ ಬಂದಂಥ ಸಚಿವರು ಬಂದಂಥವರು ಸಕಾರಾತ್ಮಕ ಸ್ಪಂದನೆ ಮಾಡಲಿಲ್ಲ. ಆಗ ನಾವೆಲ್ಲ ತಾಳ್ಮೆಯಿಂದ ಶಾಂತಿಯಿಂದ ಮುಖ್ಯಮಂತ್ರಿ ಇದ್ದಲ್ಲಿಗೆ ಮನವಿ ಪತ್ರ ಕೊಡಲಿಕ್ಕೋಸ್ಕರ ಬಂದಂಥ ಸಂದರ್ಭದಲ್ಲಿ ಸರ್ಕಾರದ ಕುಮ್ಮಕ್ಕಿನಿಂದ ಪೊಲೀಸರು ನಮ್ಮ ಮೇಲೆ ಮಾರಣಾಂತಿಕವಾದಂಥ ಹಲ್ಲೆ ಮಾಡಿದರು, ಕಾನೂನು ಬಾಹಿರವಾಗಿ ಹಲ್ಲೆ ಮಾಡಿದರು. ಬಿನ್ ಡ್ರೆಸ್ ಮೇಲೆ ಯಾವುದೇ ಮುನ್ಸೂಚನೆ ಕೊಡಲಾರ್ದೇ ನಮ್ಮ ಸಮುದಾಯದ ಮುಂಚೂಣಿ ನಾಯಕರಾಗಿರ್ತಕ್ಕಂಥ ವಕೀಲರ ಮೇಲೆ, ರೈತರ ಮೇಲೆ, ಮಹಿಳೆಯರ ಮೇಲೆ, ನಮ್ಮ ಜೊತೆಗಿದ್ದಂಥ ಗಣ್ಯಾತಿ ಗಣ್ಯ ಶಾಸಕ ಸಚಿವರುಗಳ ಮೇಲೆಯೂ ಸಹ ಹಲ್ಲೆ ಮಾಡೋ ಪ್ರಯತ್ನ ಮಾಡಿದರು. ಇದನ್ನು ಖಂಡಿಸ್ಬಿಟ್ಟು ನಮ್ಮ ಅಡ್ವೊಕೇಟ್ ಪರಿಷತ್ ವತಿಯಿಂದ ಹೈಕೋರ್ಟಿಗೆ ನಾವೆಲ್ಲ ಅರ್ಜಿ ಸಲ್ಲಿಸಿದ್ವಿ. ಹೈಕೋರ್ಟ್ನ ಏಕಸದಸ್ಯ ಪೀಠ ನಮ್ಮ ಅರ್ಜಿಯನ್ನು ಪುರಸ್ಕಾರ ಮಾಡ್ತು. ಅದನ್ನು ರದ್ದು ಮಾಡಬೇಕು ಅಂತೇಳಿ ಸರ್ಕಾರ ಪ್ರಯತ್ನ ಪಟ್ಟಾಗ ಎರಡನೇ ದ್ವಿಸದಸ್ಯ ಪೀಠ ನಮ್ಮ ಪರವಾಗಿ ಅರ್ಜಿಯನ್ನು ಎತ್ತಿ ಹಿಡಿದು ನ್ಯಾಯಾಂಗ ತನಿಖೆ ಮಾಡಲಿಕ್ಕೆ ಆದೇಶ ಮಾಡಿದೆ ಜುಲೈ ಹದಿಮೂರನೇ ತಾರೀಕು. ಹಾಗಾಗಿ ಈಗಾಗಲೇ ನ್ಯಾಯಾಂಗ ತನಿಖೆ ಶುರುವಾಗಿದೆ. ನಮಗೆಲ್ಲರಿಗೂ ತಿಳುವಳಿಕೆ ಪತ್ರ ಕೊಟ್ಟಿದ್ದರು, ನೀವು ನಿಮ್ಮ ಆಗಿರ್ತಕ್ಕಂಥ ಅನ್ಯಾಯವನ್ನು ಕುರಿತು ಸಾಕ್ಷಿ ಹೇಳಬೇಕು ಅಂತೇಳಿ. ಹಾಗಾಗಿ ನಮ್ಮ ಇಡೀ ಕರ್ನಾಟಕದ ಎಲ್ಲ ಜಿಲ್ಲೆಯ ಎಲ್ಲ ತಾಲೂಕಿನ ಲಿಂಗಾಯತ ಪಂಚಮಸಾಲಿ ಅಡ್ವೊಕೇಟ್ ಪರಿಷತ್ತು, ನಮ್ಮ ಅಖಿಲ ಭಾರತ ಲಿಂಗಾಯತ ಪಂಚಮಸಾಲಿ ಮಹಾಸಭಾದ ಪದಾಧಿಕಾರಿಗಳು ಮತ್ತು ಆ ಚಳುವಳಿಯಲ್ಲಿ ಯಾರ್ಯಾರು ಗಾಯಗೊಂಡವರು, ಯಾರ್ಯಾರು ಆಸ್ಪತ್ರೆ ದಾಖಲಾಗಿದ್ದಾರೋ, ಯಾರ್ಯಾರು ರಕ್ತ ಹರಿದಿದೆ, ಅವರೆಲ್ಲರೂ ಬಂದು ಇವತ್ತು ಸಾಕ್ಷಿಯನ್ನು ಹೇಳಕತ್ತದೆ. ಆ ಹಿನ್ನೆಲೆ ಒಳಗೆ ನಮ್ಮ ಮೇಲೆ ಲಾಠಿ ಚಾರ್ಜ್ ಮಾಡಲಿಕ್ಕೆ ಭಾಳ ದೊಡ್ಡ ಕುಮ್ಮಕ್ಕು ಕೊಟ್ಟಂಥವ್ರು ಅವತ್ತಿನ A D G P Yathindra ಮತ್ತು ಸಿ ಪಿ I Gadekar ಅವರು ಮತ್ತು ಅವತ್ತಿನ ಕಮಿಷನರ್ ಯಡಾ ಮಾರ್ಟಿನ್, ಇನ್ನು ಅನೇಕರು ಅನೇಕರು ಈ ರೀತಿ ಮಾಡಿದ್ದಾರೆ. ಅದಕ್ಕೆ ನಮಗೆ ನ್ಯಾಯ ಬೇಕಾಗಿದೆ. ಅವ್ರನ್ನ ಅಧಿಕಾರದಿಂದ ಅಮಾನತುಗೊಳಿಸ್ಬೇಕು ಅಂತೇಳಿ ನಾವೆಲ್ಲರೂ ಒತ್ತಡ ಮಾಡಿದ್ವಿ. ಇವತ್ತು ನಮ್ಮ ಪ್ರೇಯರಿಗೆ ಸರ್ಕಾರ ಆದೇಶ ಮಾ ಹೈಕೋರ್ಟ್ ಆದೇಶ ಮಾಡೋದಕ್ಕೆ ಸರ್ಕಾರ ಇವತ್ತು ನ್ಯಾಯಾಂಗ ತನಿಖೆ ಆದೇಶ ಶುರು ಮಾಡಿದ್ದಾರೆ. ನಾವೆಲ್ಲ ಬಂದಿದ್ದೀವಿ. ಆದಷ್ಟು ಬೇಗ ನಮಗೆ ಎಲ್ಲ ನಮ್ಮ ಇವತ್ತು ಉದ ವಿಶೇಷವಾಗಿ ನಮ್ಮ ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಅಡ್ವೊಕೇಟ್ ಪರಿಷತ್ನವರು, ಚಿಕ್ಕೋಡಿ ತಾಲೂಕಿನ ಅಡ್ವೊಕೇಟ್ ಪರಿಷತ್ನವರು, ಬೈಲಹೊಂಗಲ ತಾಲೂಕಿನವರು ಮತ್ತು ಹುಕ್ಕೇರಿ ತಾಲೂಕಿನ ಅಡ್ವೊಕೇಟ್ ಪರಿಷತ್ತವರು, ಬೆಳಗಾವಿ ಮಹಾನಗರತಕ್ಕಂಥ ಎಲ್ಲ ಹಿರಿಯ ಅಡ್ವೊಕೇಟ್ ಪರಿಷತ್ತವರು ಮತ್ತು ರೈತರು, ಪಂಚಮಸಾಲಿ ಸಮಾಜ ಮುಖಂಡರು ನಾವೆಲ್ಲ ಬಂದೀವಿ. ಹಾಗಾಗಿ ನಮ್ಗೆ ಯಾರ್ಯಾರು ತಿಳುವಳಿಕೆ ಪತ್ರ ಬಂದಿದೆ, ನಾವೆಲ್ಲರೂ ಬಂದು ಇವತ್ತು ಸಾಕ್ಷಿಯನ್ನು ಹೇಳ್ತಿದ್ದೀವಿ.
ಮತ್ತೆ ಲಾಠಿ ಚಾರ್ಜ್ ಮಾಡಿದ್ರಲ್ಲ, ಅದು ಉದ್ದೇಶಪೂರ್ವಕ ಆಗಿತ್ತಾ ಹೆಂಗೆ?
ಅಲ್ಲಿ ನಿಮಗೆ ಗೊತ್ತಿರ್ಬೋದು, ಯಾವುದೇ ಒಂದು ಲಾಠಿ ಚಾರ್ಜ್ ಮಾಡಬೇಕಾದ್ರೆ ಮೊದಲು ಅನೌನ್ಸ್ ಮಾಡ್ತಾರೆ, ಆಮೇಲೆ ಜಲಫಿರಂಗಿ ಮಾಡ್ತಾರೆ, ಆಮೇಲೆ ಅಶ್ರವಾಯು ಸಿಡಿಸ್ತಾರೆ. ಇದು ಯಾವುದೂ ಮುನ್ಸೂಚನೆ ಇಲ್ಲಾರ್ದೇ ನಮ್ಮ ಮೇಲೆ ನಾವೆಲ್ಲ ಶಾಂತಗೊಂಟಂಥವ್ರು ನಮ್ಮ ಮೇಲೆ ಈ ರೀತಿಯಾಗಿ ಲಾಠಿ ಚಾರ್ಜ್ ಮಾಡೋದು ಬಹುತೇಕ ಕರ್ನಾಟಕ ಇತಿಹಾಸದಲ್ಲಿ ಮೊದಲು ಅಂತ. ಅಂದರೆ ಇದರಿಂದ ಏನಂತ ಎಲ್ಲೊಂದು ಕಡೆ ದ್ವೇಷ, ನಮ್ಮ ಹೋರಾಟನ ಹತ್ತಿಕ್ಕಬೇಕನ್ನೋ ಉದ್ದೇಶಕ್ಕೋಸ್ಕರವಾಗಿಯೇ ಸರ್ಕಾರ ಅಮಾಯಕ ಪೊಲೀಸರ ಮುಖಾಂತರ ಕುಮ್ಮಕ್ಕು ಕೊಟ್ಟು ಈ ರೀತಿ ಮಾಡಿಸಿರ್ತಕ್ಕಂಥದ್ದು. ಅದಕ್ಕೆ ನಾವು ಕೂಡಲೇ ಮುಖ್ಯಮಂತ್ರಿ ಕ್ಷಮಾಪಣೆ ಕೇಳಬೇಕು ಅಂತೇಳಿ ಅಂಬೇಡ್ಕರ್ ಉದ್ಯಾನವನದಲ್ಲಿ ಒಂದು ವಾರ ಸತ್ಯಾಗ್ರಹ ಮಾಡಿದ್ವಿ. ಸಿ ಎಮ್ ಕ್ಷಮಾಪಣೆ ಕೇಳಿಲ್ಲ, ಅಧಿಕಾರಿಗಳ ಮೇಲೆ ಯಾವುದೇ ಕ್ರಮ ಕೈಗೊಳ್ಳಿಲ್ಲ. ಅದಕ್ಕೆ ನಾವು ಹೈಕೋರ್ಟು ಮೊರೆ ಹೋಗಿದ್ದು. ನ್ಯಾಯದೇವತೆ ನಮಗೆ ನಮ್ಮ ಅರ್ಜಿಯನ್ನು ಪುರಸ್ಕಾರ ಮಾಡಿದೆ, ನ್ಯಾಯಾಂಗ ತನಿಖೆ ಆದೇಶ ಮಾಡಿದೆ. ಬಹುತೇಕ ನಮ್ಮ ಪರವಾಗಿ ನ್ಯಾಯ ಬರುತ್ತೆ. ಅಮಾಯ ಯಾವುದೇ ಕೇವಲ ಪಂಚಮಸಾಲಿಗಳು ಅಷ್ಟೇ ಅಲ್ಲ, ಈ ನಾಡಿನ ಜನಪರ ಹೋರಾಟ ಮಾಡುವಂಥ ಯಾವುದೇ ಹೋರಾಟಗಾರರ ಮೇಲೂ ಸಹ ಯಾವುದೇ ಸರ್ಕಾರಗಳು ಈ ರೀತಿಯಾಗಿ ಬಲಪ್ರಯೋಗ ಮಾಡುವಂಥ ಪ್ರಯತ್ನ ಮಾಡಬಾರ್ದು, ಹತ್ತಿಕ್ಕೋ ಪ್ರಯತ್ನ ಮಾಡಬಾರ್ದು. ಪ್ರಜಾಪ್ರಭುತ್ವದಲ್ಲಿ ಹೋರಾಟ ಮಾಡುವಂಥ ಎಲ್ಲರಿಗಿದೆ. ಈ ರೀತಿಯಾಗಿ ಮಾರಣಾಂತಿಕವಂತ ಹಲ್ಲೆ ಮಾಡುವಂಥ ಇಂಥ ಒಂದು ಕನಿಷ್ಠ ಅನಿಷ್ಟ ನೀತಿಯನ್ನು ಸರ್ಕಾರ ಕೈ ಬಿಡಬೇಕೆನ್ನುವಂಥ ಎಚ್ಚರಿಕೆ ಕೊಡಲಿಕ್ಕೋಸ್ಕರವಾಗಿಯೇ ಈ ಒಂದು ನ್ಯಾಯದ ಪರವ ನ್ಯಾಯ ನ್ಯಾಯಕ್ಕಾಗಿ ಹೋರಾಟ ಮಾಡಿದ್ದೀವಿ.
ಸರ್ಕಾರಕ್ಕೆ ಈಗ ಪಂಚಮಸಾಲಿ ಅವ್ರ ಮೇಲೆ ಏನಾದರೂ ಉದ್ದೇಶ ಇದೆಯಾ ಏನು ಮಾಡೋಕ್ಕೆ?
ನನಗೆ ಗೊತ್ತಿಲ್ಲ, ಅದು ನಾನು ಹೆಂಗೆ ಹೇಳಕ್ಕೆ ಹೋಗಲಿ. ಅವರು ಅವರಿಗೆ ಹಿಂದೆ ನಾವು ಜಗದೀಶ್ ಶೆಟ್ಟರ್ ಇದ್ದಾಗೂ ವಿಧಾನಸೌಧ ಮುತ್ತಿಗೆ ಹಾಕಿದ್ದೀವಿ. ಅವಾಗೂ ಜಗದೀಶ್ ಶೆಟ್ಟರ್ ನಮ್ಮ ಮೇಲೆ ಯಾವುದೇ ರೀತಿಯಾಗಿರ್ತಕ್ಕಂಥ ಕ್ರಮ ಕೈಗೊಳ್ಳಿಲ್ಲ, ಶಾಂತಿಯಿಂದ ನಡೆಸಿದರು. ಅದಾದ ಮೇಲೆ ಯಡಿಯೂರಪ್ಪ ಸಾಹೇಬರು ಸಿ ಎಮ್ ಇದ್ದಾಗೂ ಸುಮಾರು ಹತ್ತು ಲಕ್ಷ ಮಂದಿ ಕೂಡಿ ನಾವು ಹೋರಾಟ ಮಾಡಿದ್ವಿ. ಇದೇ ಸುವರ್ಣ ವಿಧಾನಸೌಧ ಸತ್ಯಾಗ್ರಹ ಮಾಡೋದು ನಮ್ಮ ಮೇಲೆ ಯಾವುದೇ ರೀತಿಯಾಗಿರ್ತಕ್ಕಂಥ ಹತ್ತಿಕ್ಕ ಪ್ರಯತ್ನ ಮಾಡಲಿಲ್ಲ. ಬೆಂಗಳೂರಲ್ಲಿ ಸಹ ಹತ್ತಿಕ್ಕ ಪ್ರಯತ್ನ, ಬೊಮ್ಮಾಯಿಯವರು ಸಿ ಎಮ್ ಇದ್ದಾಗ ಇಪ್ಪತ್ತು ಲಕ್ಷ ಮಂದಿ ಕೂಡಿ ಹೋರಾಟ ಮಾಡಿದಾಗ ನಮ್ಮನ್ನು ಹತ್ತಿಕ್ಕ ಪ್ರಯತ್ನ ಮಾಡಲಿಲ್ಲ. ಆದರೆ ಮುಖ್ಯಮಂತ್ರಿಗಳು ನಾವು ಅವರ ಅಧಿಕಾರ ಬಂದಾಗಿಂದ ಶಾಂತಿಯುತ ಮನವಿ ಕೊಟ್ಟರು, ನಮಗೆ ಯಾವತ್ತೂ ಸ್ಪಂದನೆ ಮಾಡಲಿಲ್ಲ. ಯಾವಾಗ ಬೆಳಗಾವಿಯಲ್ಲಿ ಸೆಪ್ಟೆಂಬರ್ ಇಪ್ಪತ್ತೆರಡು ರಾಜ್ಯ ಮಟ್ಟದ ಪಂಚಮಸಾಲಿ ಅಡ್ವೊಕೇಟ್ ಪರಿಷತ್ತಿನ ಸಮಾವೇಶ ಮಾಡಿದಾಗ ವಕೀಲರ ಕೂಗಿಗೆ ಹೋಗ್ಬಿಟ್ಟು ನಮ್ಮ ಮಾತುಕತೆ ಕರೆದ್ರು, ಅವತ್ತು ಸ್ಪಂದನೆ ಮಾಡಲಿಲ್ಲ. ಅದಕ್ಕೆ ನಾವು ಬೆಳಗಾವಿ ಸುವರ್ಣ ಅಧಿವೇಶನದಲ್ಲಿ ನಾವು ಶಾಂತಿಯುತ ಹೋರಾಟ ಮಾಡ್ತೀವಿ ಅಂತೇಳಿ ಮನವಿ ಮಾಡ್ಕೊಂಡ್ವಿ. ಅವತ್ತು ಇವ್ರು ಯಾರೂ ಬರಲಿಲ್ಲ. ಮನವಿ ಪತ್ರ ಕೊಡೋಕೆ ಹೋದಂತ್ರ ಮೇಲೆ ಈ ರೀತಿಯಾಗಿರ್ತಕ್ಕಂಥ ಹಲ್ಲೆ ಮಾಡಿದ್ದು ಬಹುತೇಕ ಕೇವಲ ಲಿಂಗಾಯತರಿಗೆ ಅಷ್ಟೇ ನೋವಾಗಿಲ್ಲ, ಇಡೀ ಕನ್ನಡಿಗರಿಗೆ ನೋವಾಗಿದೆ. ಅದು ಎಲ್ಲೇ ಒಂದು ಕಡೆ ನೋಡಿ ದ್ವೇಷ ಮಾಡಕತ್ತಂತ ಒಂದು ಅನುಮಾನ ಬರ್ತದೆ. ದ್ವೇಷ ಮಾಡಬಾರ್ದು. ಯಾವುದೇ ಮುಖ್ಯಮಂತ್ರಿಗಳಾಗಲಿ ಯಾವುದೇ ಸರ್ಕಾರ ರಾಗ ದ್ವೇಷದಿಂದ ಮುಕ್ತರಾಗಿರಬೇಕು ಅಂತಲೇ ಪ್ರಮಾಣವಚನ ಸ್ವೀಕಾರ ಮಾಡ್ತಾರೆ. ಈ ರೀತಿಯಾಗಿರ್ತಕ್ಕಂಥ ಹಲ್ಲೆಗಳು ಮುಂದೆ ಆಗಬಾರ್ದು ಅನ್ನುವಂಥದ್ದು ನಮ್ಮೆಲ್ಲರ ಒಂದು ಬಯಕೆ.
ಇವತ್ತು ಇಲ್ಲಿ ಬಂದ ಉದ್ದೇಶ ಅದು.
ಅದೇ ಈಗ ನಮಗೇನೋ ನೋಟಿಸ್ ಕೊಟ್ಟಿದ್ದರು ನಾವೆಲ್ಲ ಹೋರಾಟಗಾರರಿಗೆ, ಅದಕ್ಕೆ ನಾವೆಲ್ಲರೂ ಕೂಡಿ ಅವತ್ತೇನು ನಡೆದಿರ್ತಕ್ಕಂಥ ಘಟನೆಯನ್ನು ಸಾಕ್ಷಿ ಸಮೇತ ಹೇಳಿಕೆ ಕೊಡಲಿಕ್ಕೋಸ್ಕರ ಬಂದೆವು.